ಉಲ್ಲಂಘನೆ ನಡೀತಾ ಇದೆ, ಒಂದು ಸ್ಲೇವರಿ ಜೀತ ಪದ್ಧತಿ ನಡೀತಾ ಇದೆ. ಇವೆಲ್ಲವನ್ನ ಕಾನೂನುಬದ್ಧವಾಗಿ ನಡೆಸಬಹುದು ಅಂತ ಹೇಳಿ ನಾವು ಅಭ್ಯಾಸ ಮಾಡಬೇಕು ಅಂದ್ರೆ ಬರೀ ಪೊಲೀಸ್ ಇಲಾಖೆಯ ಒಳಗೆ ಹೋದ್ರೆ ಸಾಕು, ಪೊಲೀಸ್ ಸಿಬ್ಬಂದಿಯವರ ಜೀವನವನ್ನ ನೋಡಬಿಟ್ರೆ ಸಾಕು, ಇವರು ಜೀತ ಪದ್ಧತಿಗೆ ಯಾವತ್ತೂ ಹೊರತಾಗಿ ಬಂದಿಲ್ಲ, ಇವರು ಗುಂಡಾಗಿರಿಯಿಂದ ಯಾವತ್ತೂ ಹೊರತಾಗಿ ಬಂದೇ ಇಲ್ಲ. ಇವರ ಮೇಲೆ ದಬ್ಬಾಳಿಕೆ, ಇವರ ಮೇಲೆ ಹೆರಾರ್ಕಿ ಸಿಸ್ಟಮ್, ಇವ್ರ ಮೇಲೆ ಮಾಡ್ತಾ ಇರುವಂತಹ ಎಲ್ಲಾ ಒತ್ತಡಗಳು, ಇವೆಲ್ಲದರ ಮಧ್ಯೆ ಇವ್ರು ಹೇಗೆ ಜೀವನ ಮಾಡ್ತಾ ಇದ್ದಾರೆ ಅನ್ನೋದೇ ಬಹಳ ಆಶ್ಚರ್ಯಕರ. ಇವತ್ತು ನನಗೆ ನಾನು ಶಶಿಧರ್ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ, ಇಡೀ ಪೊಲೀಸ್ ಕುಟುಂಬದ ಕಡೆಯಿಂದ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಇಂತಹ ಧ್ವನಿ ಬಹುಶಃ ನಾನು ಎತ್ತಬೇಕಾಗಿತ್ತೇನೋ ಈ ಧ್ವನಿಯನ್ನ, ಬಟ್ ನನಗಿಂತ ಮೊದಲನ ಸ್ಥಾನದಲ್ಲಿ ಬಂದು ಅವರು ಎತ್ತಿದ್ದಾರೆ, ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅಲ್ಲ, ಅವರು ಮಾಜಿ ಪೊಲೀಸೇ, ಹಂಗಾಗ್ಬಿಟ್ಟು.
ಮಾಜಿ ಪೊಲೀಸರೇ, ಬಟ್ ತಾವು ತಗೊಂಡ್ರಲ್ಲ ತೀರ್ಮಾನ, ಈ ತೀರ್ಮಾನ ಆಗ್ಬೇಕಾಗಿತ್ತು. ಇವತ್ತಿಗೂ ನಾನು ಹೇಳ್ತಾ ಇದ್ದೇನೆ, ಪೊಲೀಸರ ಬೇಡಿಕೆ ಇದು ನ್ಯಾಯಯುತವಾಗಿದೆ.
ಹ್ಮ್ ಹ್ಮ್
ಈ ಸಮಸ್ಯೆಯನ್ನ ನಾವು ಒಬ್ಬ ರೋಗಿ ವೈದ್ಯನ ಹತ್ರ ಹೋದ್ರೆ ನನಗೆ ಡಯಾಗ್ನೋಸ್ ಮಾಡ್ಲಿಕ್ಕೆ ಆಗಿಲ್ಲ ಅವನ ಕಾಯಿಲೆಯನ್ನ, ನನಗೆ ಏನು ಕಾಯಿಲೆ ಇದೆ, ನನಗೆ ಇಂಥದ್ದೇ ಒಂದು ಇಂಜೆಕ್ಷನ್ ಅನ್ನ ಕೊಡಿ, ಟ್ಯಾಬ್ಲೆಟ್ ಅನ್ನು ಕೊಡಿ ಅಂತ ಹೇಳಿ, ಬಟ್ ಅವನ ಸಂಕಟವನ್ನ ವ್ಯಕ್ತ ಮಾಡ್ತಾನೆ. ಇವತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ಬಹಳ ವರ್ಷದಿಂದ ಹೆಪ್ಪುಗಟ್ಟಿರುವಂತಹ ನೋವಿದೆ ಅಲ್ಲ, ಆ ನೋವು ವ್ಯಕ್ತ ಆಗ್ತಾ ಇದೆ.
ಹೌದು
ನಾನು ನೂರಾರು ಸಾರಿ ಸದನದಲ್ಲಿ ಬಡ್ಕೊಂಡಿದ್ದೀನಿ, ಈ ಪೊಲೀಸ್ ವ್ಯವಸ್ಥೆಯನ್ನ ಬದಲು ಮಾಡಿ ಬದಲು ಮಾಡಿ ಅಂತ.
ಹ್ಮ್ ಹೌದು ಹೌದು
ಪೊಲೀಸ್ ವ್ಯವಸ್ಥೆ ಅಂತ ಹೇಳಿದ್ರೆ ನಮ್ಮ ಅನಿಲ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಎ ಸಿ ಪಿ ಇಂದ ಹಿಡಿದು ಡಿಜಿ ಅಂಡ್ I G ವರೆಗೆ, ಹೋಮ್ ಮಿನಿಸ್ಟರ್ ವರೆಗೆ, ಪ್ರೆಸಿಡೆಂಟ್ ವರೆಗೆ ಇವರೆಲ್ಲ ಸುಖವಾಗಿ ಇದ್ದವರು. ಆದ್ರೆ ಜೀತ ಪದ್ಧತಿಗೆ ಒಳಪಡಿಸಿದೀವಲ್ಲ ಪೊಲೀಸ್ ಇಲಾಖೆ, ಇವರ ಜೀವನವನ್ನ ಹತ್ತಿರದಿಂದ ನೋಡಿದ್ರೆ ಇವರು ಮನುಷ್ಯರಾಗಿ ಬದುಕ್ತಾ ಇದ್ದಾರ, ಇವರಿಗೆ ಧ್ವನಿನೇ ಇಲ್ವಾ, ಇವರಿಗೆ ಮಾತಾಡುವಂತ ಹಕ್ಕುಗಳನ್ನೇ ಕೊಟ್ಟಿಲ್ವಾ, ಅಥವಾ ಇವ್ರು ಹೇಳಲೇಬಾರ್ದ? ಇಷ್ಟೆಲ್ಲಾ ಸಮಸ್ಯೆಗಳ ಚಿತ್ರಣ ಇದು ಪೊಲೀಸ್ ಇಲಾಖೆ. ಇನ್ನು ತಾವು ಕೇಳಿದ ಪ್ರಶ್ನೆ, ಅವರ ಬೇಡಿಕೆಗಳು, ಅವರ ಬೇಡಿಕೆಗಳನ್ನ ಅವರು ನನ್ನ ಪ್ರಕಾರ ಅವರ ಬೇಡಿಕೆಗಳೇ ಅಲ್ಲ ಅವು. ಅವರು ಕೇಳೋದಕ್ಕೆ ಮುಂಚೆ ಮಾನ ಮರ್ಯಾದೆ ಇರುವಂತಹ ಸರ್ಕಾರಗಳು, ಮಾನ ಮರ್ಯಾದೆ ಇರುವಂತಹ ರಾಜಕಾರಣಿಗಳು, ಮಾನ ಮರ್ಯಾದೆ ಇರುವಂತಹ ಉನ್ನತ ಮಟ್ಟದ ಅಧಿಕಾರಿಗಳು ಮಾಡಿ ಮುಗಿಸಿ ಇವತ್ತು ಕೈ ತೊಳ್ಕೊಂಡು ಹೇಳಬೇಕಾಗಿತ್ತು.
ಹ್ಮ್ ಹ್ಮ್
ಅವರು ಅವರು ಕೇಳ್ತಾ ಇರುವಂತದ್ದು ನಮ್ಮ ಜಿ ಇವತ್ತು ರಜೆಗಳ ಬಗ್ಗೆ ಮಾತಾಡ್ತೀವಿ.
ಹ್ಮ್ ಹ್ಮ್
ಇವತ್ತು ಸರ್ಕಾರಿ ನೌಕರ ಅಂದ್ರೆ ಎಂಬತ್ತೊಂಬತ್ತು ರಜೆಗಳು ಸಿಗ್ತವೆ, ಎಂಬತ್ತೊಂಬತ್ತು ರಜೆಗಳು, ಅದರ ಜೊತೆಗೆ ಸಿ ಎಲ್ ಹದಿನೈದು, ಇ ಎಲ್ ವರ್ಷಕ್ಕೆ ಹತ್ತು, ಅಂದ್ರೆ ಹೆಚ್ಚು ಕಡಿಮೆ ಒಂದು ನೂರ ಐದು ನೂರ ಹತ್ತು ರಜೆಗಳು ಸಿಗ್ತವೆ ಸರ್ಕಾರಿ ನೌಕರರಿಗೆ.
ಹ್ಮ್ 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 ಹೌದು. ಹ್ಮ್
ಪೊಲೀಸರು ಇವತ್ತು ಹದಿನೈದು ದಿನ ಇರುತ್ತಲ್ಲ ರಜೆ, ಆ ರಜೆಯನ್ನ ಕೇಳ್ತಾ ಇರುವಂತದ್ದು ಅವ್ರ ತಪ್ಪಾಗಿದೆ. ಇವತ್ತು ಯಾರು ಹೇಳ್ತಾರ್ರಿ ಪೊಲೀಸರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ?
ನಮಗೆ ಅವರಿಗೆ ಕೊಟ್ಟಿರೋ ಸಿ ಎಲ್ ರಜೆಯಲ್ಲಿ ಒಂದು ದಿನ ರಜೆ ಕೊಡಿ ನಮಗೆ, ನನಗೇನೋ ಸಂಕಟ ಆಗಿದೆ ಅದಕ್ಕೆ ರಜೆ ಕೊಡಿ ಅಂತ ಹೇಳಿದ್ರೆ ಬರೀ ಹದಿನೈದು ದಿನದ ರಜೆ ಬಳಸಕ್ಕಾಗಲ್ಲ. ಇನ್ನು ಇರುವಂತಹ ನೂರು ದಿನದ ರಜೆ, ನಮ್ಮ ಹಬ್ಬ ಹರಿದಿನ ಇರ್ತಾವಲ್ಲ, ಅವತ್ತೆಲ್ಲ ಇಡೀ ಸಂಸಾರಗಳು, ಎಲ್ ನಮ್ಮ ಕುಟುಂಬಗಳು, ನಾವೆಲ್ಲ ಕುಟುಂಬದ ಸದಸ್ಯರು ಒಟ್ಟಿಗೆ ಇರಬೇಕಾದ್ರೆ ಇವರು ಅದನ್ನೆಲ್ಲಾ ತ್ಯಾಗ ಮಾಡಿ ರಸ್ತೆಯಲ್ಲಿ ಬಂದು ನಿಂತಿರ್ತಾರೆ.
ಹೌದು
ಯಾವುದೋ ಊರಿಗೆ ಬಂದೋಬಸ್ತಿಗೆ ಹೋಗಿರ್ತಾರೆ, ಎಲ್ಲೋ ಒಂದ್ ಕಡೆ ಮಲಗಲಿಕ್ಕೆ ಜಾಗ ಇಲ್ಲದೆ ರಸ್ತೆ ಮೇಲೆ ಫುಟ್ಪಾತ್ ಮೇಲೆ ಕೂತಿರ್ತಾರೆ.
ಹೌದು ನಿಜ
ತಿನ್ಲಿಕ್ಕೆ ಸರಿಯಾಗಿ ಊಟ ಸಿಗ್ಲಿಲ್ಲ ಅಂತ ಹೇಳಿ ಯಾವುದೋ ಅಂಗಡಿಯಿಂದ ಬಿಸ್ಕೆಟ್ ಪ್ಯಾಕ್ ಅನ್ನ ತಂದು ತಿಂತಿರ್ತಾರೆ.
ಹೌದು
ಅವರಿಗೆ ನಿದ್ದೆ ಮಾಡ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ ಅಂತ ಹೇಳಿ ಎಲ್ಲೋ ಒಂದು ಪೊಲೀಸ್ ವ್ಯಾನ್ ಸಿಕ್ಕಾಗ ಒಂದ್ ಸ್ವಲ್ಪ ಹೊರಕೊಂಡು ನಿದ್ದೆ ಮಾಡ್ತಾ ಇರಬೇಕಾದ್ರೆ ನಮ್ಮಂಥವ್ರು ಬುದ್ಧಿಜೀವಿಗಳು ಹೇಳ್ಬಿಡ್ತೀವಿ, ನೋಡು ಪೊಲೀಸರು ಹೆಂಗ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತ. ಪೊಲೀಸರ ಒಳ ಜೀವನ, ಅವರು ಅನುಭವಿಸ್ತಾ ಇರುವಂತಹ ಕಷ್ಟ, ನರಕ ಯಾತನೆ ಅದು ಬಹಳ ದೊಡ್ಡದಿದೆ. ಇವತ್ತು ಅವರು ಇಡ್ತಾ ಇರುವಂತಹ ಬೇಡಿಕೆ ಅವು ಬೇಡಿಕೆಗಳೇ ಅಲ್ಲ, ಅವಶ್ಯಕತೆಗಳು ಅವು ಪೂರೈಸಬೇಕಾಗಿತ್ತು, ಆಗಿಲ್ಲ.
ಅವಶ್ಯಕತೆಗಳು. ಫೈನ್ ಫೈನ್ ಖಂಡಿತ ಬಹಳ ಒಳ್ಳೆ ಮಾತು ಹೇಳಿದ್ರಿ.
ಮುಂದಿನ ವಿಷಯಕ್ಕೆ ಬರ್ತೀವಿ.
ಒಂದು ಮಾತು, ಇಲ್ಲಿವರೆಗೂ ಬೇಡಿಕೆಗಳನ್ನ ಅದು ಅಲ್ವೇ ಅಲ್ಲ, ಇಲ್ಲಿವರೆಗೂ ಪೂರೈಸಿ ಈ ಒಂದು ಏನ್ ಹಿರಿಯ ಉನ್ನತ ಅಧಿಕಾರಿಗಳಿದ್ದಾರೆ ಮತ್ತು ಸರ್ಕಾರ ಇದೆ, ನಂತರ ಅವ್ರ ಮೇಲೆ ನಿಮ್ಮ ಒಂದು ಆಧಿಪತ್ಯವನ್ನ ಸ್ಥಾಪಿಸಬೇಕಿತ್ತು ಅನ್ನುವಂಥದ್ದು. ಏನು ಪೂರೈಸದೇನೆ ಸುಮ್ಮನೆ ಬೊಂಬಡ ಯಾಕೆ ಬಡ್ಕೊಳ್ತಿದ್ದೀರಾ ಅನ್ನುವಂಥ ಮಾತು ಬರ್ತಾ ಇದೆ. ಸರ್ ಶಶಿಧರ್ ಅವರೇ, ನನಗೆ ಈಗ ಸಾಕಷ್ಟು ಬೇಡಿಕೆಗಳು, ಈ ಚರ್ಚೆ ಸಾಕಷ್ಟು ಆಗ್ಬಿಟ್ಟಿದೆ, ನಿಮ್ ಜೊತೆಗೆ ನಾನು ಮಾಡಿದ್ದೀನಿ. ಈಗ ಅದನ್ನ ಮಟ್ಟ ಹಾಕುವಂತ ಪ್ರಯತ್ನಗಳು ನಡೀತಾ ಇರ್ತಕ್ಕಂಥದ್ದು. ಈಗ ದಾವಣಗೆರೆಯಲ್ಲಿ ಈಗಾಗಲೇ ಪೊಲೀಸ್ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಗುರುಪಾದಯ್ಯ ಮಠದ್ ಅವ್ರು ಪೊಲೀಸರಲ್ಲ, ಆದ್ರೂ ಕೂಡ ಪೊಲೀಸರ